ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು TATA Ace H T ಒಂದು ಕಳಿಸ್ಕೊಟ್ಟಿದ್ರಲ್ಲ ಇದು?
ಹೌದೌದು.
ಇದೆಷ್ಟಿದು ಗಾಡಿ ಮಾಡಲ್ ಇದು?
ಅದು ಹತ್ತೊಂಬತ್ತು ಸರ್ ಅದು.
ಹತ್ತೊಂಬತ್ತು ಮಾಡಲ್ ಇದು?
ಹ್ಞೂ.
ಓನರ್ಶಿಪ್ ಎಷ್ಟೈತೆ ವೆಹಿಕಲ್ ಇದು?
ಅದು ಸೆಕೆಂಡ್ ಓನರ್.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಸರ್ ಅದು.
ಈ ಲೋನ್ ಏನಾರು ಐತಾನೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಬೇಕಂದ್ರೆ ಮಾಡಿಸ್ಕೊಡ್ತೀನಿ.
ಲೋನ್ ಏನಿಲ್ಲ, ಬೇಕಂದ್ರೆ ಹಾಕ್ಸ್ಕೊಡ್ತೀರಾ?
ಬೇಕಂದ್ರೆ ಹಾಕ್ಸ್ಕೊಡ್ತೀನಿ.
ಓಕೆ ಓಕೆ ಎಚ್ ಟಿನ ಇದು?
ಹೌದು sir.
Tata Ace H T, okay okay ಗಾಡಿ ಕಂಡೀಷನ್ ಇದೆ?
ಒಳ್ಳೆ ಕಂಡೀಷನ್ ಇದೆ sir, good condition.
Music player ಎಲ್ಲ ಇದೆಯಾ ಗಾಡಿ ಒಳಗಡೆ ಏನಾದ್ರು?
ಇಲ್ಲ ಸರ್, ಮ್ಯಾನುವಲ್ ಇದೆ, ಪೂರಾ ಮ್ಯಾನುವಲ್ ಇದೆ ಗಾಡಿ.
ಎಲ್ಲ ಮೇಲೆ ಹ್ಮ್ ನೈನ್ಟೀನ್ ಮಾಡಲ ಇದು?
ಹ್ಞೂ ಸರ್, ಹತ್ತೊಂಬತ್ತು.
ಟೈರ್ಗಳನ್ನೋದು ಗಾಡಿದು?
ಟೈರು ಒಂದು ಇದೆ ಸರ್, ಒಂದು ಅರವತ್ತು ಪರ್ಸೆಂಟ್ ಇದೆ ಟೈರ್.
ಅರವತ್ತು ಪರ್ಸೆಂಟ್ ಇದಾವ?
ಹೌದು.
ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿಲ್ಲ?
ಇಲ್ಲ ಇಲ್ಲ ಸರ್, ಎಲ್ಲ ಒರಿಜಿನಲ್ ಇದೆ.
ಇದೊಂದು ಏಯ್ಟೀನ್ ಬರ್ತದಲ್ಲ ಮೈಲೇಜ್ ಎಚ್ ಟಿ?
ಹಾಂ ಸರ್, ಬರುತ್ತೆ.
Seventeen to eighty.
Seventeen to eighty ಬರುತ್ತೆ.
ಒಂದೇ ಬರುತ್ತೆ. ಇದು ಲೊಕೇಶನ್ ಎಲ್ಲೈತೆ ವೆಹಿಕಲ್?
ಹ್ಞೂ. ಚಿಕ್ಕಮಗಳೂರು ಸರ್.
ಚಿಕ್ಕಮಗಳೂರು.
ಹ್ಞೂ.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಸರ್ ಮೂರು ಅರವತ್ತೈದು.
ಮೂರು ಅರವತ್ತೈದು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಫೈವ್ ತೌಸಂಡ್ ಬಿಡ್ತೀನಿ ಸರ್, ಒಂದು ತ್ರೀ ಸಿಕ್ಸ್ಟಿ ಬೇಕು ಅಂದರೆ.
ಮೂರು ಅರವತ್ತೈದು, ಒಂದು ಐದು ಸಾವಿರ ಬಿಡ್ತೀರಾ?
ಹ್ಞೂ, ಹೌದು.
ತ್ರೀ ಸಿಕ್ಸ್ಟಿ ಕೊಡ್ತೀರಾ ಫೈನಲು?
ಹೌದು.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir. Okay sir, okay.